ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ.
ನಾವು ಈಗ Prakruthiya paata ಅವಧೂತ ರಾಜನ ಬಳಿ ಬಂದಾಗ ಏನನ್ನು ಮಾತಾಡ್ದ, ಅವನು ಏನನ್ನು ಕಲಿತ ಪ್ರಕೃತಿಯಿಂದ ಅನ್ನೋದನ್ನು ನೋಡೋಣ. ಇದು ಆ್ಯಕ್ಚುಲಿ ಇದು ಏನಂದರೆ ಉದ್ಧವ ಗೀತೆಯಲ್ಲಿ ಬರುವಂತಹ ಪೀಠಿಕೆ ಮಾತು. ಕೃಷ್ಣ ಉದ್ಧವನಿಗೆ ಗೀತೆ ಶುರು ಮಾಡಲಿಕ್ಕೂ ಮುಂಚೆ ಕೃಷ್ಣ ಗೀತೆಯನ್ನು ಮಹಾಭಾರತದಲ್ಲಿ 3 ಸತಿ ಹೇಳಿದ್ದಾನೆ. ಮೊದಲನೇ ಸತಿ ಕುರುಕ್ಷೇತ್ರ ಯುದ್ಧದಲ್ಲಿ, ಎರಡನೇ ಬಾರಿ ಅರ್ಜುನ ಮತ್ತು ಕೃಷ್ಣ ಯುದ್ಧ ಎಲ್ಲ ಮುಗಿದ ಮೇಲೆ ಸಂಚಾರಿಸ್ತಾ ಇದ್ದಾಗ ಅರ್ಜುನ ಆವಾಗ ಯುದ್ಧದಲ್ಲಿ ಏನೋ ಹೇಳ್ದಿ, ಗಲಾಟೆ, ನಾನು ಮರ್ತೋಯ್ತು, ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ, ಮತ್ತೊಮ್ಮೆ ಹೇಳು ಅಂತಾನೆ. ಆಗ ಅರ್ಜುನ ನಕ್ಕು, ಇನ್ನೊಮ್ಮೆ ಬೇಕು ಅಂದರೂ ಕೃಷ್ಣನೇ ಹೇಳಬೇಕು ಅಂದರೂ ಆ ಥರ ಹೇಳೋಕ್ಕಾಗಲ್ಲ ಅಂಥೇಳಿ ಮತ್ತೆ ಅವನನ್ನು ಗಟ್ಟಿಯಾಗಿ ಬಿಗಿದಪ್ಪಿ ಹೇಳೋಕ್ಕೆ ಶುರು ಮಾಡ್ತಾನೆ. ಕಾರಣ ಏನಂದರೆ ಅವನಲ್ಲಿರೋವಂಥ ಒಂದಷ್ಟು ಶಕ್ತಿಯನ್ನು ಅರ್ಜುನನಿಗೆ ಕೊಡ್ತಾನೆ ಗ್ರಹಿಸೋದಕ್ಕೆ. ಆಮೇಲೆ ಕೃಷ್ಣ ಅರ್ಜುನನಿಗೆ ಮತ್ತೆ ಗೀತೆಯನ್ನು ಹೇಳ್ತಾನೆ. ಅದನ್ನು ಅನುಗೀತೆ ಅಂತ ಕರೆದಿದ್ದಾರೆ. ಅದು ಸುಮಾರು 400 ಶ್ಲೋಕಗಳು, ಭಗವದ್ಗೀತೆ 700 ಶ್ಲೋಕಗಳು. ಮೂರನೇ ಬಾರಿ, ಕೊನೆಯ ಬಾರಿ
ಕೃಷ್ಣನ ಸುಮಾರು 105.5 ವರ್ಷದಲ್ಲಿ
ಉದ್ಧವನನ್ನು ಕರೀತಾನೆ. ಉದ್ಧವ ಅವನ ಪ್ರಾಣ ಸ್ನೇಹಿತ, ಸುಧಾಮನ ತರವೇ. ಉದ್ಧವ ಕೃಷ್ಣನ ಮಹಾಭಕ್ತ ಮತ್ತು ಸ್ನೇಹಿತ. ಚಿಕ್ಕಂದಿನಿಂದಲೂ ಉದ್ಧವ ಆಟಿಕೆಗಳಂತೆ ಕೃಷ್ಣನ ಬೊಂಬೆಗಳನ್ನು, ಕೃಷ್ಣನ ವಿಗ್ರಹಗಳನ್ನು ಇಟ್ಕೊಂಡು ಆಟ ಆಡಿ ಬೆಳೆದಂಥವನು. ಅಷ್ಟು ಭಕ್ತಿ ಕೃಷ್ಣನ ಮೇಲೆ ಉದ್ಧವನಿಗೆ. ಉದ್ಧವನ ಕರೆದು ಹೇಳ್ತಾನೆ, ನೋಡು, ನನ್ನ ಅವತಾರ ಸಮಾಪ್ತಿ ಕಾಲ ಬಂದಿದೆ, ಇನ್ನೊಂದು ವಾರದಲ್ಲಿ ನಾನು ದೇಹತ್ಯಾಗ ಮಾಡ್ತೀನಿ, ದ್ವಾರಕೆ ಎಲ್ಲ ಪೂರ್ತಿ ಮುಳುಗೋಗತ್ತೆ ಸಮುದ್ರದಲ್ಲಿ, ಯಾದವರೆಲ್ಲ ಕಚ್ಚಾಡಿಕೊಂಡು ಸಾಯ್ತಾರೆ, ಯಾರೂ ಉಳಿಯೋದಿಲ್ಲ, ಆದರೆ ನಾನು ಹೋಗ್ತಿದ್ದೀನಿ ಅಂಥೇಳಿ ಜ್ಞಾನ ಹೋಗಬಾರ್ದು, ಅದರಿಂದ ನಾನು ನಿನಗೆ ಜ್ಞಾನವನ್ನು ಕೊಡ್ತೇನೆ, ಅದನ್ನು ನೀನು ಬದರಿಗೆ ತೊಗೊಂಡೋಗಿ ಅಲ್ಲಿ ಋಷಿಮುನಿಗಳಿಗೆ ನನ್ನ ಸಂದೇಶ ಇದು ಅಂತ ಹೇಳಿ ಹೇಳು, ಅಲ್ಲಿಂದ ಅದು ಜ್ಞಾನ ಇಳಿದು ಬರಬೇಕು ನಮಗೆ ಬೇರೆಯವ್ರಿಗೆಲ್ಲರಿಗೂ ಅಂತ ಹೇಳಿ ಕೃಷ್ಣ ಉದ್ಧವನಿಗೆ ಗೀತೆ ಶುರು ಮಾಡಲಿಕ್ಕೂ ಮುಂಚೆ ಉದ್ಧವನ ಮೈಂಡನ್ನು ಟ್ಯೂನ್ ಮಾಡಲಿಕ್ಕೋಸ್ಕರ ಈ Prakruthiya paata ಅಂದರೆ ಒಂದು ಕಥೆಯನ್ನು ಹೇಳ್ತಾನೆ. ಯಾವ ಮೆಂಟಲ್ ಸ್ಟೇಟ್ನಲ್ಲಿ ಉದ್ಧವ ಅವನು ಹೇಳೋ ವಿಚಾರವನ್ನು ಗ್ರಹಿಸಬೇಕು ಅನ್ನೋದಕ್ಕೋಸ್ಕರ.
ಒಬ್ಬ ಅವಧೂತ ರಾಜನ ಹತ್ರ ಬರ್ತಾನೆ. ಒಬ್ಬ ರಾಜನ ಹತ್ರ ಏನೂ ಇರೋದಿಲ್ಲ ಅವನ ಹತ್ರ, ಅವಧೂತನ ಹತ್ರ ಬರೀ ಕೌಪೀನಧಾರಿಯಾಗಿ ಬರ್ತಾನೆ, ದಂಡ ಕಮಂಡಲ ಹಿಡ್ಕೊಂಡು. ಆದರೂ ಅಲ್ಲಿರೋರು ಎಲ್ರಿಗಿಂತ ಅತಿ ಸುಂದರವಾಗಿ, ಅತಿ ಪ್ರಸನ್ನವಾಗಿ, ಆನಂದವಾಗಿ ಕಾಣ್ತಾ ಇರ್ತಾನೆ. ರಾಜ ಕೇಳ್ತಾನೆ, ಈ ಆನಂದಕ್ಕೆ ಈ ತರಹ ಇದ್ರೂ ಏನೂ ಇಲ್ಲ ನಿನ್ನ ಹತ್ರ, ನೆಕ್ಸ್ಟ್ ಇನ್ನೊಂದು ಗಂಟೆಗೆ ನೀನು ಊಟ ಮಾಡಬೇಕಂದ್ರೆ ನಿನ್ನ ಹತ್ರ ಏನೂ ಇಲ್ಲ, ಹೀಗಿರುವಾಗ ಇಷ್ಟು ಆನಂದ, ಇಷ್ಟು ಪೀಸ್ ಆಫ್ ಮೈಂಡ್ನಿಂದ ನೀನು ಇರೋಕ್ಕೆ ಹೇಗೆ ಸಾಧ್ಯ ಅಂತ ಕೇಳ್ತಾನೆ. ಆಗ ಆ ಅವಧೂತ ಹೇಳ್ತಾನೆ, ನಾನು ಯಾರ ಗುರುಗಳ ಹತ್ರನೂ ಯಾರ ಹತ್ರನೂ ಪಾಠವನ್ನು ಕಲಿತಿಲ್ಲ, ಹೀಗಿರೋದಕ್ಕೆ ನನಗೆ 24 ಜನ ಪ್ರಕೃತಿಯಲ್ಲಿ ಸಹಾಯ ಮಾಡಿದ್ರು. ಆ 24 ಜನಗಳಿಂದ ಕಲಿತ ಪಾಠವೇ ನನ್ನನ್ನು ಈ ಸ್ಥಿತಿಯಲ್ಲಿರೋದಕ್ಕೆ ಕಾರಣ ಆಗಿರೋದು ಅಂತ ಹೇಳಿ ಆ 24 ಜನಗಳ ಇಂದ ಏನನ್ನು ಪಾಠ ಕಲಿತೆ ಅನ್ನೋದನ್ನು ಹೇಳ್ತಾ ಹೋಗ್ತಾನೆ ರಾಜನಿಗೆ. ಅದನ್ನು ನಾವು 24 ಯಾವುದು ಅಂತ ನಾನು ಕಳಿಸಿದ್ದೆ. ಅದರಲ್ಲಿ ಮೊದಲನೇದು ಪಂಚಭೂತಗಳು. ಪಂಚಭೂತಗಳು ಯಾವುದು? ಮಣ್ಣು, ನೀರು, ಬೆಂಕಿ, ಗಾಳಿ, ಆಕಾಶದಲ್ಲಿ ಮೊದಲನೇದು ಮಣ್ಣು. ದಿನಕ್ಕೊಂದರಂತೆ ನೋಡ್ತಾ ಹೋಗೋಣ. ಮಣ್ಣಿನಿಂದ ಏನು ಕಲಿಬೋದು? ಮಣ್ಣು ಅಂದರೆ ಭೂಮಿ. ನೀವು ಎಷ್ಟು ಅಗಿದರೂ ಭೂಮಿಯನ್ನು, ಎಷ್ಟು ತುಳಿದರೂ ಭೂಮಿಯನ್ನು, ಅದು ಏನು ಅಚಲಗೊಳ್ಳದೆ ಪೇಷನ್ಸಿಂದ, ಅತಿ ತಾಳ್ಮೆಯಿಂದ ವರ್ತಿಸುತ್ತೆ. ಅಗಿತಾ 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 ಹೋದರೂ ಭೂಮಿಯಲ್ಲಿ ಕಣಜಗಳು ಹಾಗೂ ಚಿನ್ನ ಬೆಳ್ಳಿ ಇಂಥವೇ ಸಿಗ್ತಾ ಹೋಗುತ್ತೆ ಹೊರತು ನನ್ನನ್ನು ಅಗೀತಾ ಇದ್ದಾನೆ ಇವನು ಅಂಥೇಳಿ ಯಾವುದೂ ಅದಕ್ಕೆ ದ್ರೋಹ ಮಾಡೋದಿಲ್ಲ, ಅಗಿಯೋನ್ಗಾಗಲಿ ಯಾರಿಗೇ ಆಗಲಿ. ಪೇಷನ್ಸು ಕಳ್ಕೊಳ್ಳೋದಿಲ್ಲ. ಹಾಗಾಗಿ ಈ ಥರ ಪೇಷನ್ಸು ಮತ್ತು ನಮಗೆ ತೊಂದರೆ ಆದರೂ ನಾವು ಮತ್ತೊಬ್ಬರಿಗೆ ಒಳ್ಳೆಯದನ್ನೇ ಮಾಡಬೇಕು ಅಂತ ಭೂಮಿ ತಿಳಿಸ್ಕೊಡುತ್ತೆ, ಅಂದರೆ ಮಣ್ಣು. ನೀರು ಏನು ತಿಳಿಸ್ಕೊಳ್ಳುತ್ತೆ? ನೀರು ಅತಿ ಪವರ್ಫುಲ್ ಆದಂಥ ಒಂದು ಪಂಚಭೂತಗಳಲ್ಲಿ ಒಂದು. ಅದು ಎಷ್ಟು ಶಾಂತವಾಗಿ ಎಷ್ಟು ಚೆನ್ನಾಗಿರ್ತದೋ ಸೇವಿಸೋಕ್ಕೆ ಅಥವಾ ನೋಡಲಿಕ್ಕೆ, ಅಷ್ಟೇ ಡೇಂಜರಸ್ ಕೂಡ ಅದು. ಪ್ರವಾಹಗಳು ಈಗೆಲ್ಲ ಕೇಳಿದ್ದೀವಿ ನಾವು, ಸುನಾಮಿಗಳು ಎಲ್ಲ ಬಂದಾಗ ನೀರು ಏನೇನು ಮಾಡಬಲ್ಲದು ಅಂಥೇಳಿ. ಆದರೆ ನೀರನ್ನು ಏನಂದರೆ ಎಂಥ ಒಂದು ಗುಣ ನೀರಲ್ಲಿದೆ ಅಂದರೆ, ನೀವು ಯಾವುದೇ ಪಾತ್ರೆಗೆ ಹಾಕಿ ಅದನ್ನು, ಅದು ಆ ಶೇಪ್ ತೊಗೊಳತ್ತೆ, ಫ್ಲೆಕ್ಸಿಬಿಲಿಟಿ. ಲೋಟಕ್ಕೆ ಹಾಕಿ ಲೋಟ ಆಗುತ್ತೆ, ಪಾತ್ರೆ ತಂಬಿಗೆ ಹಾಕಿ ತಂಬಿಗೆ ಆಗುತ್ತೆ ನೀರು. ಹಾಗೆ ನಾವು ಫ್ಲೆಕ್ಸಿಬಲ್ ಆಗಿರಬೇಕು, ಹೀಗೆ ಇರಬೇಕು ರಿಜಿಡ್ಡಾಗಿ ಅನ್ನೋದು ಲೈಫಲ್ಲಿ ಸಾಧ್ಯವಿಲ್ಲ. ಅದನ್ನೇ ಒಂದು ಕಡೆ ಬ್ರೂಸ್ಲಿ ಕೂಡ ಹೇಳಿದ್ದಾನೆ. ಬ್ರೂಸ್ಲಿ ಕೋಟ್ಸು ತುಂಬ ಉಪನಿಷತ್ತುಗಳಿಗೆ ಅಥವಾ ವೇದಗಳಿಗೆ ತುಂಬಾ ತುಂಬಾ ಹತ್ತಿರದಲ್ಲಿ ಕೆಲವೆಲ್ಲ ಮ್ಯಾಚ್ ಆಗುತ್ತೆ. ನನಗೂ ಇದು ಭಾಳ ಆಶ್ಚರ್ಯ ಆಯಿತು. ಒಂದು ಕಡೆ ಬ್ರೂಸ್ಲಿ ಹೇಳ್ತಾನೆ, we should become like water, we should become like flexible like water. You put the water in the cup, it becomes a cup. You put the water in a bin, it becomes a bin ಅಂತ. ಆ ಥರ ನೀರು ಫಸ್ಟ್ ಫ್ಲೆಕ್ಸಿಬಲ್ ಆಗಿರುತ್ತೆ, ನೀರಿನಿಂದ ಆ ಥರ ಪಾಠ ಕಲಿತೆ. ಬೆಂಕಿ ಬೆಂಕಿಯಿಂದ ಏನು ಕಲಿತೆ ಅಂತ ಹೇಳ್ತಾನೆ ಅಂದರೆ, ಯಾರಲ್ಲೂ ತಾರತಮ್ಯ ಇಲ್ಲ, ಮಾಡೋದಿಲ್ಲ, ಇವ್ರ ಮೇಲೂ ಇವಳು ಕೀಳು ಅಂತ. ಬೆಂಕಿಗೆ ಏನು ಹಾಕಿದ್ರೂ ಸುಡುತ್ತೆ. ನೀವು ಶ್ರೀಗಂಧ ಹಾಕಿ ಸುಡುತ್ತೆ, ಡ್ರೈ ಫ್ರೂಟ್ಸ್ ಹಾಕಿ ಸುಡುತ್ತೆ, ಮಲವನ್ನು ಹಾಕಿ ಸುಡುತ್ತೆ, ಕೈ ಇಟ್ಟರೆ ಸುಡುತ್ತೆ. ಏನು ಸಾಹುಕಾರ ಹಾಕಿದ್ರು ಸಾಹುಕಾರ ಬೆಂಕಿ ಇಟ್ಟರು ಸಾಹುಕಾರನಿಗೂ ಅದು ಬೂದಿನೇ ಆಗೋದು, ಬಡವನ್ನ ಬೆಂಕಿಗೆ ಹಾಕಿದ್ರು ಅವನು ಬೂದಿಯೇ ಆಗೋದು ಸತ್ತ ಮೇಲೆ. ಯಾರಲ್ಲೂ ಏನೂ ಭೇದ ಭಾವವನ್ನು ಮಾಡ್ದಿರ ಅದ್ರ ಕೆಲಸ ಅದು ಮಾಡ್ತಾ ಹೋಗುತ್ತೆ. ಅದನ್ನು ಕಲಿತೆ ಬೆಂಕಿಯಿಂದ ಅಂತ ಹೇಳ್ತಾನೆ. ಇನ್ನು ಗಾಳಿ ಒಂದು ರಭಸದಲ್ಲಿ ಬೀಸ್ತಾ ಇರುತ್ತೆ ಅದು, ಅದ್ರ ಜೊತೆಗೆ ಸುಗಂಧವನ್ನು ತೊಗೊಂಡು ಹೋಗ್ತಾ ಇರುತ್ತೆ, ಹೂಗಳಿಂದ ಇರುವಂಥ ಸುಗಂಧವನ್ನು. ಹಾಗೆ ನಾವು ಒಂದು ಭರದಲ್ಲಿ ಹೋಗ್ತಾ ಇರಬೇಕಾದ್ರೆ ನಮ್ಮ ಹತ್ರ ಇರೋ ಒಳ್ಳೆಯ ಗುಣಗಳನ್ನೆಲ್ಲ ತೊಗೊಂಡು ಹೋಗಿ ಎಲ್ರಿಗೂ ಹಂಚ್ತಾ ಹೋಗಬೇಕು ಅನ್ನೋದನ್ನು ಗಾಳಿಯಿಂದ ಕಲಿತೆ ಅಂತ ಹೇಳ್ತಾನೆ. ನೆಕ್ಸ್ಟು ಕೊನೆಯದಾಗಿ ಆಕಾಶ. ಆಕಾಶವನ್ನು ನೋಡಿದ್ರೆ ಅದು ಎಲ್ಲ ಕಡೆಯೂ ತುಂಬಿದೆ, ನಮ್ಮ ಒಳಗೂ ಇದೆ ಹೊರಗೂ ಇದೆ. ಹಾಗೆ ಜ್ಞಾನ ಆಕಾಶದಂತೆ ಇರಬೇಕು ಯಾವಾಗಲೂ, ಒಳಗೂ ಇರಬೇಕು ಹೊರಗೂ ಇರಬೇಕು. ಎಲ್ಲಿ ನೋಡಿದ್ರೂ ಜ್ಞಾನ. ಜ್ಞಾನ ಅಂದರೆ ಭಗವಂತ, ಇನ್ನೇನೂ ಇಲ್ಲ. ಎಲ್ಲ ಕಡೆಯೂ ತುಂಬಿದ್ದಾನೆ ಭಗವಂತ ಅನ್ನೋದನ್ನು ಆಕಾಶವನ್ನು ನೋಡಿ ಕಲಿತೆ ನಾನು ಅಂತ ಆ ಅವಧೂತ ಹೇಳ್ತಾನೆ ರಾಜನಿಗೆ. ಇದಿಷ್ಟು ಪಂಚಭೂತಗಳಿಂದ ಕಲಿತ ಪಾಠ ಆ ಅವಧೂತ. ನಾಳೆ ದಿನ ಮುಂದೆ ಒಂದೊಂದಾಗಿ ಏನೇನು ಕಲಿತ ಅನ್ನೋದನ್ನು ದಿನಕ್ಕೊಂದರಂತೆ 24ನ್ನು ಕವರ್ ಮಾಡೋಕ್ಕೆ ಟ್ರೈ ಮಾಡೋಣ. ಕೃಷ್ಣಾರ್ಪಣ.